ಸರ್, ಈಗ ಸಿಎಂ 13ನೇ ತಾರೀಕು ಕರೆದಿರುವಂತಹ ಡಿನ್ನರ್ ಮೀಟ್ಗೆ ಒಂದಿಷ್ಟು ಅಭಿಪ್ರಾಯಗಳು, ಒಂದಿಷ್ಟು ಆಯಾಮಗಳು ಕೊಡ್ಲಾಗ್ತದೆ. ಒಂದಿಷ್ಟು ಜನನ್ನ ಸೆಂಡ್ ಆಫ್ ಮಾಡೋದಕ್ಕೋಸ್ಕರ ಕರೆದಿದ್ದಾರೆ ಅನ್ನುವಂತಹದ್ದು, ಮತ್ತೊಂದು ಕಡೆ ಒಂದಿಷ್ಟು ಜನ ಕೈ ಬಿಡ್ತಾರೆ, ಅದಕ್ಕೋಸ್ಕರ ಕನ್ವಿನ್ಸ್ ಮಾಡೋದಕ್ಕೆ ಕರೆದಿದ್ದಾರೆ ಅನ್ನೋದು ಎಲ್ಲವೂ ಕೂಡ ಕೇಳಿ ಬರ್ತಾ ಇದೆ.
ಅಲ್ಲ, ಕೇಳಿ ಬರ್ತಕ್ಕಂಥದ್ದು ನಾನು ಅದಕ್ಕೆ ಉತ್ತರ ಕೊಡಲ್ಲಮ್ಮ. ಕರೆದಿರ್ತಕ್ಕಂಥ ವಿಷಯ ಪ್ರತಿ ವರ್ಷನೂ ಕರೀತಾರೆ. ಸೊ ಕರೆದಿದ್ದಾರೆ. ಆಮೇಲೆ ಕ್ಯಾಬಿನೆಟ್ ಎಕ್ಸ್ಪೆನ್ಷನ್ ಆಗ್ಬೇಕು ಆಗ್ಬಾರ್ದು ಅಂತಕ್ಕಂಥದ್ದು ಸಿಎಂ ಕರೆ ತಗೊಳ್ತಾರೆ, ಆಮೇಲೆ ಹೈಕಮಾಂಡ್ ಕರೆ ತಗೊಳ್ತಾರೆ.
ನವೆಂಬರ್ನಲ್ಲಿ ಕ್ರಾಂತಿ ಆಗುತ್ತೆ ಸರ್? ನವೆಂಬರ್.
ಏನ್ ಕ್ರಾಂತಿ?
ಏನೋ ವಿರೋಧ ಪಕ್ಷದವ್ರು ಹೇಳ್ತಾರೆ ಸರ್, ಕ್ರಾಂತಿ ಆಗುತ್ತೆ, ಸಿದ್ದರಾಮಯ್ಯ ಚೇಂಜ್ ಆಗ್ತಾರೆ, ಬೇರೆ
ನಮಗ್ ಕೂಡ ಅದೇ ನಂಬಿಕೆ ಇದೆ. ಡಿಸೆಂಬರ್ ಒಳಗಡೆ ಕೇಂದ್ರದಲ್ಲಿ ಕೂಡ ಕ್ರಾಂತಿ ಆಗತ್ತೆ, ನಿತಿನ್ ಗಡ್ಕರಿ ಅವರು ಪ್ರಧಾನಮಂತ್ರಿ ಆಗ್ತಾರೆ ನನ್ನ ನಂಬಿಕೆ ಇದೆ, ಬಹಳ ನಂಬಿಕೆ ಇದೆ ನನಗೆ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಬಿಜೆಪಿ ಒಳಗಡೆ ಇರ್ತಕ್ಕಂಥ ಮಾತೆ ನಾನು ಹೇಳೋದು, ಬಿಜೆಪಿನಲ್ಲಿ ಒಳಗಿರ್ತಕ್ಕಂಥ ಮಾತೆ ನಾನು ಹೇಳ್ತೇನೆ. ಪ್ರತಿಯೊಬ್ಬರಿಗೆ ಬಿಜೆಪಿ ಅವರಿಗೆ ಮೋದಿ ಸಾಹೇಬ್ರ ವಿರುದ್ಧ ಮಾತನಾಡಕ್ಕೆ ಅವ್ರಿಗೆ ಅವಕಾಶ ಇಲ್ಲ, ಅವ್ರಿಗೂ ಇಲ್ಲ, ಮಾಧ್ಯಮದವ್ರಿಗೂ ಕೂಡ ಇಲ್ಲ. ಬಹಳಷ್ಟು ಮಾಧ್ಯಮದವ್ರಿಗೆ ಈ ದೇಶದಲ್ಲಿ ವಿರುದ್ಧವಾಗಿ ಮಾತನಾಡ್ತಕ್ಕ ಅವಶ್ಯಕ ಆ ತರ ಎಲ್ಲಿ ವ್ಯವಸ್ಥೆನೂ ಇಲ್ಲ, ಪ್ಲಾಟ್ಫಾರ್ಮ್ ಕೂಡ ಇಲ್ಲ. ಅದರಲ್ಲಿ ಬಿಜೆಪಿಯವರ ಒಳಗಿನ ಮಾತೆ ನಾನು ಹೇಳ್ತಕ್ಕಂಥದ್ದು. ಅವ್ರಿಗೆ ಒಳಗೆ ಏನ್ ಮಾಡಕ್ ಆಗಲ್ಲ, ಇದು ಒಂದೇ ಹುಲಿ ಸವಾರಿ ಅಂತಾರೆ ನಮ್ ಕಡೆ, ಹುಲಿ ಸವಾರಿನಲ್ಲಿ ಇದಾರೆ ಬಿಜೆಪಿ ಅವರು. ಯಾಕಂದ್ರೆ ಪ್ರಧಾನಮಂತ್ರಿ ಮೋದಿ ಸಾಹೇಬರು ಮಾಡಿರ್ತಕ್ಕಂಥ ಕೆಲಸ ಕಾರ್ಯವೈಖರಿ ಬಗ್ಗೆ ಅವ್ರು ಒತ್ತಾಯಪೂರ್ವಕವಾಗಿ ಸಮರ್ಥನೆ ಮಾಡ್ಕೋಬೇಕಷ್ಟೇ, ಮನಸ್ಪೂರ್ವಕವಾಗಿ ಸಮರ್ಥನೆ ಮಾಡ್ಕೊಳ್ತಕ್ಕಂಥದ್ದು ಏನು ಇಲ್ಲ.